ಓಂ ಶ್ರೀ ಅಂಜನಾದೇವಿಯೈ ನಮಃ. ಮಿಥುನ ರಾಶಿ ಡಿಸೆಂಬರ್ ತಿಂಗಳ ಭವಿಷ್ಯ 2025. ದಿಢೀರ್ ಬದಲಾವಣೆ, ವಿಚಿತ್ರ ಘಟನೆಗಳು ನಡೆಯುತ್ತೆ ಮತ್ತು ಮಹಾಯೋಗ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ಈ ಒಂದು ತಿಂಗಳಿನಲ್ಲಿ ನೀವು ಹನುಮಂತನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಹನುಮಂತ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಬಹಳಷ್ಟು ಹಾಸ್ಯ ಪ್ರವೃತ್ತಿಯಾಗಿರುತ್ತದೆ ನಿಮ್ಮಲ್ಲಿ ಮತ್ತು ಯಾವುದೇ ವಿಷಯವನ್ನು ಕೂಡ ರಹಸ್ಯವಾಗಿ ಇಡೋದಿಲ್ಲ ಮತ್ತು ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ ಮತ್ತು ವಾದವನ್ನು ಮಾಡುವುದು ಕಡಿಮೆ ಮತ್ತು ಕೆಲವೊಂದು ಸಂದರ್ಭಗಳು ಬಂದಾಗ ಮಾತ್ರ ವಾದಗಳನ್ನು ಮಾಡ್ತೀರಾ ಮತ್ತು ನೀವು ಇರ್ತಕ್ಕಂತಹ ಪರಿಸರವೂ ಕೂಡ ಅಷ್ಟೇ ಬಹಳಷ್ಟು ಶಾಂತವಾಗಿ ನೆಮ್ಮದಿದಾಯಕವಾಗಿ ಇರ್ತೀರಾ. ಯಾಕೆಂದರೆ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡುವಂಥ ಮನಸ್ಥಿತಿ ನಿಮ್ಮದಾಗಿರಲ್ಲ, ಆಗಿರೋದೇ ಇಲ್ಲ. ಯಾಕೆಂದರೆ ಆ ರೀತಿಯಾದಂತಹ ಒಂದು ಗುಣಲಕ್ಷಣ ಈ ತಿಂಗಳಿನಲ್ಲಿ ನಿಮಗೆ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ಆವಾಗಲೇ ಹೇಳ್ದಂಗೆ ಬಹಳ ರಹಸ್ಯವಾಗಿ ಇಡೋದಿಲ್ಲ. ಯಾಕೆಂದರೆ ದುಡುಕಿ ಏನಾದರೂ ಒಂದು ಮಾತಾಡ್ಬಿಟ್ಟು ನೀವು ಸಿಕ್ಕಾಕೊಳ್ಳುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ದುಡುಕಿ ಮಾತಾಡೋದನ್ನ ಕಡಿಮೆ ಮಾಡಿ. ಏನೇ ಮಾತಾಡಿದ್ರು ಕೂಡ ನಿಮ್ಮಲ್ಲಿ ನೀವು ಪ್ರಶ್ನೆಯನ್ನು ಮಾಡಿಕೊಂಡು ನಂತರ ನೀವು ಮಾತಾಡಿದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಅದು ನಿಮ್ಮ ಇರ್ತಕ್ಕಂತಹ ಕೆಲಸದಲ್ಲಾಗಿರಬಹುದು ಅಥವಾ ನಿಮ್ಮ ಬಿಸ್ನೆಸ್ಸಲ್ಲೇ ಆಗಿರಬಹುದು. ಆದಷ್ಟು ಸ್ವಲ್ಪ ಜಾಗೃತರಾಗಿ ಇರಿ ಮಾತನಾಡುವಾಗ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಉದ್ಯೋಗದಲ್ಲಿ ಸಂಪೂರ್ಣ ಬೆಂಬಲ ದೊರಕುವುದರೊಂದಿಗೆ ಅದೃಷ್ಟ ಫಲ. ಅಂದರೆ ಯಾರ ನಿಮಗೆ ತಂಟೆ ತಾಪತ್ರೆ ಇರೋದಿಲ್ಲ, ಓಕೆನಾ? ಬಹಳಷ್ಟು ಅದೃಷ್ಟ ಫಲ ದೊರಕುವಂತಹ ಸಾಧ್ಯತೆ ಇದೆ. ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರು ನಿಮಗೆ ಬೆಂಬಲವಾಗಿ ನಿಂತಿರ್ತಾರೆ. ಅಂದರೆ ನೀವು ಆ ಒಂದು ಪೋಸ್ಟ್ಗೆ ಏನು ಪ್ರಯತ್ನವನ್ನು ಪಡ್ತಾ ಇರ್ತೀರ ನೋಡಿ, ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರೇ ನಿಮಗೆ ಪುಷ್ ಮಾಡಿ ನಿಮಗೆ ಆ ಒಂದು ಸ್ಥಾನವನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ಆತ್ಮಸ್ಥೈರ್ಯವೂ ಕೂಡ ಇರ್ತದೆ. ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಇಲ್ಲ. ಬಹಳಷ್ಟು ರೀತಿಯಾದಂತಹ ಲಾಭಕರ ನಿಮಗೆ, ಓಕೆನಾ? ಯಾವುದೇ ರೀತಿಯಲ್ಲಿ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆ ಅನ್ನೋದು ಬರುವುದಿಲ್ಲ. ಅಥವಾ ನಿಮ್ಮ ಕೆಲಸದಲ್ಲಿ ಏನು ಕಿತ್ತಾಕಬೇಕು ಅಂತ ಅಂದುಕೊಂಡಿರ್ತಾರೆ ನೋಡಿ, ಯಾರ್ಯಾರು ನಿಮ್ಮ ಹಿಂದೆ ಇರತಕ್ಕಂತಹ ಪಿತೂರಿಗಳನ್ನು ಮಾಡ್ತಾ ಇರ್ತಾರೆ ನೋಡಿ, ಆದರೆ ಅವರೇ ಯೋಚನೆ ಮಾಡಿರೋದಿಲ್ಲ, ನಿಮಗೆ ನಿಮ್ಮ ಸ್ಥಾನವು ಕೂಡ ಬದಲಾವಣೆ ಆಗಿ ದೊಡ್ಡ ಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ವಿಶೇಷವಾಗಿ ಆರ್ಥಿಕವಾಗಿ ನೀವು ಸಾಕಷ್ಟು ಸುಧಾರಣೆಯನ್ನು ಹೊಂದುವಿರಿ. ಅಂದರೆ ಏನು ಬಹಳಷ್ಟು ಸಾಲಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತೀರ ನೋಡಿ, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, EMI ಆಗಿರ್ಬೋದು, ಬಜಾಜ್ ಫೈನಾನ್ಸ್ ಆಗಿರ್ಬೋದು, ಬಹಳಷ್ಟು ಸಾಲಗಳಿಂದ ಹೊರಗಡೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇದರಿಂದ ನಿಮ್ಮ ಆದಾಯವೂ ಕೂಡ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ.
ನಾನು ಆವಾಗಲೇ ಹೇಳ್ದಂಗೆ ಬಹಳಷ್ಟು ನಿಮಗೆ ಒಂದು ವಸ್ತುವಿನ ಮೇಲೆ ಬಹಳಷ್ಟು ಆಕರ್ಷಣೆ ಆಗ್ಬಿಡುತ್ತೆ. ಆ ಆಕರ್ಷಣೆಯನ್ನು ಸ್ವಲ್ಪ ಆದಷ್ಟು ನೀವು ಕಡಿಮೆ ಮಾಡಿಕೊಂಡ್ರೆ ನಿಮಗೆ ಬಹಳಷ್ಟು ಶುಭ ಇದೆ. ಮತ್ತು ಆದಷ್ಟು ಸ್ವಲ್ಪ ನೀವು ದೂರ ಪ್ರಯಾಣಕ್ಕೆ ಹಣವನ್ನು ಖರ್ಚು ಮಾಡುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಇದೆ. ಮತ್ತು ಯಾಕೆಂದ್ರೆ ಅಲ್ಲಿ ನೀವು ದೂರ ಪ್ರಯಾಣವನ್ನು ಮಾಡಿಬಿಟ್ರೆ ಅಲ್ಲಿ ವಿಚಿತ್ರ ಘಟನೆಗಳು ನಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಸಾಕಷ್ಟು ನೀವು ದುಡ್ಡನ್ನು ಉಳಿಸ್ಬೇಕು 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 ಅಂತ ಅಂದುಕೊಂಡಿರ್ತೀರಾ, ಆದರೆ ಅದು ಹಣ ಉಳಿತಾಯ ಆಗೋದಿಲ್ಲ, ಅಲ್ಲಿ ಹಣ ವ್ಯಯ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ಸ್ವಲ್ಪ ದೂರ ಪ್ರಯಾಣ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು ಮತ್ತು ನಿಮ್ಮ ಹಣಕಾಸಿನಲ್ಲಿ ಸುಧಾರಣೆ ಆಗುತ್ತೆ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ವಿಶೇಷವಾಗಿ ಉದ್ಯಮಿಗಳಿಗೆ ಸಣ್ಣ ಪುಟ್ಟ ಹೂಡಿಕೆಯಿಂದ ಹೆಚ್ಚಿನ ಲಾಭ ಮತ್ತು ಮಹಾಯೋಗವು ಕೂಡ ಬರುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಜೀವನದಲ್ಲಿ ಚಿಕ್ಕ ಚಿಕ್ಕ ಟಾರ್ಗೆಟ್ಸ್ಗಳೇ, ಚಿಕ್ಕ ಚಿಕ್ಕ ಬಿಸ್ನೆಸ್ಗಳೇ ನಿಮಗೆ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಅವಕಾಶ ಸಿಗೋದು. ಯಾಕೆಂದರೆ ನೀವು ಚಿಕ್ಕ ಬಿಸ್ನೆಸ್ಸಲ್ಲೇ ನೀವು ಯಶಸ್ಸನ್ನು ಕಾಣಲಿಲ್ಲಪ್ಪ ಅಂತ ಹೇಳಿದ್ರೆ ದೊಡ್ಡ ಬಿಸ್ನೆಸ್ಸಲ್ಲಿ ನಿಮಗೆ ಯಶಸ್ಸು ಕಾಣುವುದು ಕಡಿಮೆ. ಯಾಕೆಂದರೆ ಯಾರೋ ನಿಮ್ಮ ಗಾಡ್ ಫಾದರು ಅಥವಾ ನಿಮ್ಮ ತಂದೆಯ ಮೂಲದಿಂದ ಏನೋ ನಿಮಗೆ ಬೆಂಬಲವಾಗಿದ್ದರೆ ಮಾತ್ರ ನೀವು ದೊಡ್ಡ ಉದ್ಯಮದಲ್ಲಿ ಯಶಸ್ಸಾಗಲಿಕ್ಕೆ ಸಾಧ್ಯ. ನೀವು ಸಣ್ಣ ಪುಟ್ಟ ಹೂಡಿಕೆಯನ್ನು ಮಾಡ್ಕೊಳ್ತಾ ಮಾಡ್ಕೊತಾನೆ ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗುವಂತಹ ಸಾಧ್ಯತೆ ಇದೆ. ಅಂದರೆ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳಾಗಿರ್ಬೋದು, ಅಥವಾ ಒಂದು ಸ್ಮಾಲ್ ಸ್ಕೇಲ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರಾ, ಅಥವಾ ಒಂದು ದಿನಸಿ ಅಂಗಡಿಯನ್ನೇ ನಡೆಸ್ತಾ ಇರ್ತೀರಾ, ಒಂದು ಬೇಕರಿ ವ್ಯಾಪಾರವನ್ನೇ ಮಾಡ್ತಾ ಇರ್ತೀರಾ, ಒಂದು ಹೂವನೇ ವ್ಯಾಪಾರವನ್ನು ಮಾಡ್ತಾ ಇರ್ತೀರಾ. ಅಂತಹ ಒಂದು ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ದೊಡ್ಡ ಪ್ರಮಾಣದಲ್ಲಿ ಯೋಗ ಇದೆ ಮತ್ತು ಮಹಾಯೋಗವೂ ಕೂಡ ಇದೆ. ಆ ಮಹಾಯೋಗದಿಂದ ನಿಮ್ಮ ಜೀವನವೇ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ ಮತ್ತು ಅದೃಷ್ಟ ಫಲವೂ ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಪ್ರತಿನಿತ್ಯ ಒಂದು 2 3 ಒಂದು 500 ರೂಪಾಯಿ ಆಗ್ತಾ ಇದ್ದಂತಹ ವ್ಯಾಪಾರ ದಿಢೀರ್ ನಿಮಗೆ ಒಂದು 10,000ಕ್ಕೆ 5,000ಕ್ಕೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ನಿಮ್ಮ ಸತತ ಪ್ರಯತ್ನ ಇರಬೇಕು, ಓಕೆನಾ? ಪ್ರಯತ್ನ ಪಟ್ಟಿಲ್ಲ ಅಂದರೆ ಯಾವುದು ಕೂಡ ಫಲ ನಿಮಗೆ ಸಿಗೋದಿಲ್ಲ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ಕುಟುಂಬ, ದಿಢೀರ್ ಬದಲಾವಣೆ, ವಿಚಿತ್ರ ಘಟನೆಗಳು, ಮಹಾಯೋಗ ಮತ್ತು ಮನೆ, ಹೊಲ, ವಾಹನದಲ್ಲಿ ಲಾಭಕರ ಮತ್ತು ಅದೃಷ್ಟ ಫಲ. ನೋಡಿ, ಮನೆಯಲ್ಲಿ ವಿಚಿತ್ರ ಘಟನೆಗಳು ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವುದೋ ಒಂದು ನಿಮ್ಮ ಕುಟುಂಬದಲ್ಲಿ ಯಾವುದೋ ಒಂದು ಆಸ್ತಿ ವ್ಯಾಜ್ಯಗಳು ನಡೀತಾ ಇರ್ತಕ್ಕಂಥದ್ದು. ಆ ಆಸ್ತಿ ವ್ಯಾಜ್ಯದಲ್ಲಿ ಸ್ವಲ್ಪ ಒಂದಿಷ್ಟು ಅವರ ಕಡೆ ಸ್ವಲ್ಪ ತಿರುಗುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಕೆಲವೊಂದು ಟೈಮಲ್ಲಿ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲವು ವ್ಯಾಜ್ಯಗಳು ಕೋರ್ಟಿನಲ್ಲಿ ನಡೀತಾ ಇರುತ್ತೆ, ಓಕೆನಾ? ಆ ಕೆಲವೊಂದು ಟೈಮಲ್ಲಿ ನೀವು ಅನ್ಕೊಂಡೇ ಇರೋದಿಲ್ಲ, ಆ ರೀತಿಯಲ್ಲಿ ಅವ್ರ ಕಡೆ ತಿರುಗ್ತಾ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಪೇಷನ್ಸನ್ನು ಕಡಿಮೆ ಮಾಡ್ಕೋಬಾರ್ದು. ಯಾಕೆಂದರೆ ಆತುರದಿಂದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಒಂದು ಘಟನೆಗಳು ನಡೆಯುತ್ತೆ, ಅದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದರ ಒಂದು ದಾರಿಯನ್ನು ನೀವು ಹುಡ್ಕೊಳ್ಳಿ. ಅಥವಾ ಕೌಟುಂಬಿಕ ಕಲಹ ಆಗಿ ನೀವು ಡಿವೋರ್ಸ್ಗಳನ್ನು ತೆಗೆದುಕೊಳ್ಬೇಕು ಅಂತ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಆ ಡಿವೋರ್ಸು ಆಗ್ತಾನೇ ಇರೋದಿಲ್ಲ.
ಓಕೆನಾ? ಬಹಳಷ್ಟು ನೀವು ಏನು ಡಿವೋರ್ಸ್ ಹಾಕಿರ್ತಾರಲ್ಲ ಅದೆಲ್ಲ ಅವರ ಪರವಾಗಿ ಹೋಗುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಎದುರಾಳಿಯ ಪರ ಹೋಗುವಂತಹ ಸಾಧ್ಯತೆ ಇದೆ. ಆದಷ್ಟು ಈ ಒಂದು ತಿಂಗಳಿನಲ್ಲಿ ಅಂತಹ ವಿಷಯದಲ್ಲಿ ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯದಲ್ಲಿ ಅಂತಹ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಬೇಕಾದ್ರೆ ನಿಮ್ಮ ಗುರು ಹಿರಿಯರ ಸಲಹೆಯನ್ನು ಪಡೆದುಕೊಳ್ಳಿ. ಅವರ ಒಂದು ಸಲಹೆಯನ್ನು ಪಡೆದುಕೊಂಡು ನಂತರ ನೀವು ಹೆಜ್ಜೆಯನ್ನು ಇಟ್ಟರೆ ನಿಮಗೆ ಬಹಳಷ್ಟು ಶುಭವಾಗುತ್ತದೆ. ಮತ್ತು ಮಹಾಯೋಗ ಅಂತ ನಾನು ಹೇಳಿದೆ ನೋಡಿ, ಮನೆಯನ್ನು ಖರೀದಿಯನ್ನು ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ಕುಟುಂಬದಲ್ಲಿ ಮನೆ ಆಗುವಂತಹ ಸಾಧ್ಯತೆ ಇದೆ. ಗುರುಗಳೇ, ನಾನು ಈ ತಿಂಗಳಿನಲ್ಲಿ ಒಂದು ಒಳ್ಳೆ ಫ್ಲ್ಯಾಟ್ ತಗೋಬೇಕು ಅಂತ ಅಂದುಕೊಂಡಿದ್ದೀನಿ, ಒಂದು ಒಳ್ಳೆ ವಿಲ್ಲಾ ತಗೋಬೇಕು ಅಂತ ಅಂದುಕೊಂಡಿದ್ದೀನಿ, ಅದು ನೆರವೇರುತ್ತಾ ಅಂತ ಕೇಳಿದ್ರೆ ಖಚಿತವಾಗಿಯೂ ನೆರವೇರುತ್ತೆ. ಅದೇ ಮಹಾಯೋಗ. ವಾಹನವನ್ನು ಕೂಡ ನೀವು ಪಡೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ.
ನಿಮ್ಮ ಒಂದು ಪ್ರೇಮ ಬಾಂಧವ್ಯ ನೋಡಿ, ನಿಮ್ಮ ಬಾಂಧವ್ಯ ಉತ್ತಮವಾಗಿರುತ್ತದೆ ಮತ್ತು ಉತ್ತಮವಾಗಿ ಅದು ಬೆಳೆಯುವ ಸಾಧ್ಯತೆಯೂ ಕೂಡ ಇದೆ. ಮತ್ತು ಈ ವರ್ಷ ಪೂರ್ತಿ ನಿಮ್ಮ ಬಾಂಧವ್ಯಕ್ಕೆ ಯಾರಿಂದನೂ ಕೂಡ ನಿಮಗೆ ಅಡ್ಡಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅವಿವಾಹಿತರಿಗೆ ಈ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಆಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಸಣ್ಣ ಪುಟ್ಟದಿಂದನೇ ದೊಡ್ಡ ಪ್ರಮಾಣಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ಆರೋಗ್ಯ ನೋಡಿ, ಚರ್ಮ ವ್ಯಾಧಿಗಳಿಗೆ ಒಳಗಾಗಿರೋರಿಗೆ ಸ್ವಲ್ಪ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ನೀವು ಯಾರ್ಯಾರು ಅದ್ರ ಬಗ್ಗೆ ಈ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕೆಲವು ರ್ಯಾಷಸ್ ಆಗಿರ್ಬೋದು ಅಥವಾ ನಾನಾ ರೀತಿಯಾದಂತಹ ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಒಳಗಾಗಿದ್ದರೆ ಬರುವ ಅವರಿಗೆ ಸ್ವಲ್ಪ ವ್ಯಾಧಿಯು ಕೂಡ ಈ ತಿಂಗಳಿನಲ್ಲಿ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ಸ್ವಲ್ಪ ವೈದ್ಯಕೀಯ ತಪಾಸಣೆಯನ್ನು ತೆಗೆದುಕೊಳ್ಳಿ. ಸ್ವಲ್ಪ ಅದರ ಬಗ್ಗೆ ಏನಾದರೂ ಉದಾಸೀನತೆಯನ್ನು ತೋರಲಿಕ್ಕೆ ಹೋಗಬೇಡಿ ಅಥವಾ ಅದನ್ನು ಏನೋ ಒಂದು ರೀತಿಯಲ್ಲಿ ನೆಗ್ಲೆಕ್ಟನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ನಿಮಗೆ ಒಂದಲ್ಲ ಒಂದು ದಿನಕ್ಕೆ ಬಹಳಷ್ಟು ಕಂಟಕ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ವಿಶೇಷವಾಗಿ ಮನಸ್ಸು, ವಿದ್ಯಾರ್ಥಿಗಳಿಗೆ ಮನಸ್ಸು ಸರಿ ಇದ್ದರೂ ಎಲ್ಲವೂ ಕೂಡ ಸರಿಯಾಗುತ್ತದೆ. ನಿಮ್ಮ ಮನಸ್ಸು ಸರಿ ಇದ್ದರೆ ಮಾತ್ರ ಎಲ್ಲವೂ ಕೂಡ ಸರಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ವಿದ್ಯಾರ್ಥಿಗಳು ಯಾವಾಗ ಒಂದು ಯಾವುದೋ ಒಂದು ಆಕರ್ಷಣೆಗೆ ಒಳಗಾಗ್ಬಿಡ್ತೀರಾ, ಯಾಕೆಂದರೆ ಒಂದು ಪ್ರೇಮ ಜೀವನದ ಆಕರ್ಷಣೆಗೆ ಒಳಗಾಗ್ಬಿಡ್ತೀರಾ. ಇದರಿಂದ ನಿಮ್ಮ ಲೈಫ್ನ ಸ್ಪಾಯ್ಲ್ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಮನಸ್ಸು ಸರಿ ಇದ್ದರೆ ಎಲ್ಲವೂ ಕೂಡ ನಿಮಗೆ ಸರಿಯಾಗಿರುತ್ತೆ. ನಿಮಗೆ ಆದಂತಹ ಒಂದು ತಂದೆ ತಾಯಿ ಒಳ್ಳೆಯ ಜೀವನವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಪ್ರಾಯದಲ್ಲೇ ಒಂದು 18-19ನೇ ವಯಸ್ಸಿನಲ್ಲಿ ಈ ಪ್ರೇಮ ಬಾಂಧವ್ಯಕ್ಕೆ ಒಳಗಾಗಲಿಕ್ಕೆ ಹೋಗಬೇಡಿ, ಅದು ನಿಮಗೆ ಒಳ್ಳೆಯದಲ್ಲ. ಈ ಒಂದು ಜನ್ರೇಷನ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆದಷ್ಟು ಸ್ವಲ್ಪ ನಿಮ್ಮ ಶಿಕ್ಷಣದ ಕಡೆ ಆದಷ್ಟು ಒಲವನ್ನು ತೋರಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮಿಥುನ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.